Hello guys, welcome back to Manu Gowda YouTube channel. So ಇವತ್ತು ಜನ್ಮಾಷ್ಟಮಿಗೋಸ್ಕರ ಮನೇಲಿ ಪೂಜೆ ಮಾಡೋದಕ್ಕೆ ಸೊ ಸ್ನಾನ ಮಾಡಿ ರೆಡಿ ಆಗಿ ಸೊ ಫ್ರೆಶ್ ಆಗಿದ್ದೀನಿ. ಸೊ ಇವಾಗ ಪೂಜೆಗೆ ನೈವೇದ್ಯ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಸೊ ಮೊದಲನೇದಾಗಿ ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಅಕ್ಕಿ ಪಾಯಸ ಅಂದರೆ ಕೃಷ್ಣಗೆ ತುಂಬ ಇಷ್ಟ. ಸೊ ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತೀನಿ ನೋಡಿ. ಸೊ ಫಸ್ಟು ಒಂದು ಸ್ವಲ್ಪ ಹಾಲು, ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಕಾಯಿಸ್ಕೋಬೇಕು. ಸೊ ನಾನು ಹಾಲನ್ನ ಕಾಯಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಪ್ಲೇಟಲ್ಲಿ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಬೆಲ್ಲ ಚೆಚ್ಕೋಬೇಕು. ಸೊ ಈ ಹಾಲಿಗೆ ಅಕ್ಕಿನ ಹಾಕೋತಾ ಇದ್ದೀನಿ. ಆ್ಯಂಡ್ ಈಗ ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ಅದನ್ನು ತಿರ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ತಿರ್ಕೋತಾ ಇರಬೇಕು ಹಂಗೆ. ಸೊ ಅಕ್ಕಿ ಬೇಯೋ ಅಷ್ಟು ಹಾಲಿರಬೇಕು. ಸೊ ಸ್ವಲ್ಪ ತೆಳುವಾಗಿರೋ ಥರ ನೋಡ್ಕೊಳ್ಳಿ. ಸೊ ಈ ಕಡೆ ಪಾಯಸ ಆಗ್ತದೆ. ಸೊ ಆ ಕಡೆ ಡ್ರೈ ಫ್ರೂಟ್ಸ್ನ ಹುರ್ಕೊಡ್ತೀನಿ.
ಸ್ವಲ್ಪ ಹಾಕು ಫಸ್ಟು. ಹಾಕು.
ಸಖ್ಯಂ ಮಧುರಂ ಮಧುರಾಧಿಪತೇರಖಿಲಂ ಮಧುರಂ ಅಧರಂ ಮಧು.